ಪ್ರಾಕೃತಿಕ ವಿಕೋಪದಿಂದ ಸಂಭವಿಸುವ ಅನಾಹುತಗಳ ಕುರಿತು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಡಿವೈಎಸ್ಪಿ ಚಂದ್ರಶೇಖರ್ ಅಧ್ಯಕ್ಷತೆಯಲ್ಲಿ ಸ್ವಯಂ ಸೇವಕರ ಸಭೆ ನಡೆಯಿತು. ಕೂಡ್ಲೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಸ್ವಯಂ ಸೇವಕರೊಂದಿಗೆ ಪೊಲೀಸ್ ಅಧಿಕಾರಿಗಳು ಚರ್ಚೆ ನಡೆಸಿದರು. ಪ್ರಕೃತಿ ವಿಕೋಪ ತುರ್ತು ಸಂದರ್ಭಗಳಲ್ಲಿ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಂಘಟನೆಗಳ ಸ್ವಯಂ ಸೇವಕರು ಸೇರಿದಂತೆ ಸಾರ್ವಜನಿಕರು ಇಲಾಖೆಯೊಂದಿಗೆ ನೋಂದಾಯಿಸಿಕೊಂಡು ನಮ್ಮೊಂದಿಗೆ ಕೈಜೋಡಿಸುವ ಮೂಲಕ ಅನಾಹುತಗಳನ್ನು ತಡೆಯಲು ಸಹಕರಿಸಬೇಕು ಎಂದು ಡಿವೈಎಸ್ಪಿ ಚಂದ್ರಶೇಖರ್ ಮನವಿ ಮಾಡಿದರು. ಮೇ ಹಾಗೂ ಜೂನ್ನಲ್ಲಿ ಸಾಕಷ್ಟು ಮಳೆಯಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಈ ಪ್ರಮಾಣ ಮಳೆ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಮಳೆಯಿಂದ ಯಾವುದೇ ಅನಾಹುತಗಳು ಸಂಭವಿಸಿದಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮ, ಅಪಾಯಕಾರಿ ಪ್ರದೇಶಗಳಲ್ಲಿ ಮುಂಜಾಗ್ರತೆ ವಹಿಸುವ ಸಂಬಂಧ ಎಸ್ಪಿ ಅವರ ಸೂಚನೆಯಂತೆ ಸಭೆ ನಡೆಸಲಾಗುತ್ತಿದೆ. ತಮ್ಮ ವ್ಯಾಪ್ತಿಯಲ್ಲಿ ಭೂಕುಸಿತ ಸಂಭವನೀಯ ಪ್ರದೇಶಗಳ ಬಗ್ಗೆ ಮುಂಚಿತವಾಗಿ ಮಾಹಿತಿ ತಿಳಿಸಬೇಕು ಎಂದರು.
ದಯವಿಟ್ಟು ಒಬ್ಬೊಬ್ಬರು ಹೇಳಿದರೆ ಆ ಪಾಯಿಂಟ್ಸ್ಗಳನ್ನು ನಮಗೆ ತಗೊಳ್ಳಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಶಿವಕುಮಾರ್ ಅಣ್ಣಗಳಿಂದ ಹೇಳಿದರೆ.
ಸರ್, ಎಲ್ಲ ನೀವೇ ಹೇಳಿದ್ರಲ್ರಿ.
ಹಾಂ, ಅಲ್ಲ.
ನಾವು ಇದು ನಿಮ್ಮ ಇದು ಏನಿದೆ ಅದು ಅದಕ್ಕೆ ನಮ್ಮ ಇದು ಮಾಡಿ.
ಹಾಂ, ಸ್ಥಳೀಯವಾಗಿ, ಯಾಕಂದರೆ ಅನುಭವಗಳು ಜಾಸ್ತಿ ನಿಮಗಿರ್ತವೆ, ನೀವೆಷ್ಟೋ.
ಇವ್ರದ್ದು ಒಂದೊಂದು ಟೀಮು ಸರ್. ಈಗ ಇವ್ರದ್ದೊಂದು ಹನುಮ ಇದಕ್ಕೆ ಸಂಬಂಧಪಟ್ಟ ಒಂದು ಟೀಮು ಸರ್.
ಹಾಂ. ಓಕೆ.
ಬಟ್ ಆದ್ರೆ ಆ ರೀತಿ ಕೂಡ್ಗೆಲ್ಲ ಆ ರೀತಿ ಇಲ್ಲ ಸರ್, ಎಲ್ಲ ಒಗ್ಗಟ್ಟಾಗಿ
ಹ್ಞೂ.
ಎಲ್ಲ
ಮಾಡ್ತಾರೆ ಸರ್.
ಹ್ಞೂ.
ಒಗ್ಗಟ್ಟಾಗಿ ಇದು ಮಾಡ್ತಾರೆ.
ಈಗ ಅವ್ರದ್ದು SKSSF ಅವ್ರದ್ದು ಟೀಮು ಸರ್.
ಎಲ್ಲ ಒಟ್ಟಿಗೆ ಇರ್ತಾರೆ ಅವರು, ನಮ್ಮ ಪ್ರೋಗ್ರಾಮಿಗೆ ಬರ್ತಾರೆ, ಕೈ ಕೊಡ್ತಾರೆ.
ಇನ್ನೊಂದು SOS ಅಂತ ಇದೆ ನಾಸಿರ್ ಅವ್ರದ್ದು,
ಹ್ಞೂ.
ಅವ್ರ ಪ್ರೋಗ್ರಾಮ್ ನಾವು ಹೋಗ್ತೀವಿ.
ಮತ್ತೆ ಇನ್ನೊಂದು ರಾಫ್ಟಿಂಗ್ ಅವ್ರದ್ದು ಟೀಮು.
ಹ್ಞೂ.
ಇದು ಎಲ್ಲ ಒಟ್ಟಾಗಿ ಮಾಡ್ತಾರೆ ಸರ್.
ಅಲ್ಲ, ಈಗ ಕೆಲಾಮಿಟಿ ಇದು ಒಂದು ಒಳ್ಳೆ ಗುಣ ಏನು ಅಂತ ಹೇಳಿದ್ರೆ, ಯಾರಿಗೂ ಕೂಡ ಕೆಲಾಮಿಟಿಲಿ ಯಾವುದೇ ರೀತಿಯ ಸಮಸ್ಯೆ ಆದಾಗಲೂ ಕೂಡ ನೈಸರ್ಗಿಕ ವಿಕೋಪಗಳಿಂದ, ನೈಸರ್ಗಿಕ ವಿಪತ್ತುಗಳಿಂದ ಯಾವುದೇ ಜೀವಹಾನಿ, ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಆಗದೇ ಇರೋ ರೀತಿಯಲ್ಲಿ ನಾವು ಏನು ಸಾಧ್ಯ ಆಗುತ್ತೋ ಅಷ್ಟು ಕೆಲಸಗಳನ್ನು ನಾವು ಮಾಡೋಣ.
ಅದರಲ್ಲಿ.
ಮಾಡುವಾಗ ನಮ್ಮೊಳಗೆ ಒಂದು ಅತ್ಯದ್ಭುತವಾದಂಥ ಒಂದು ಕೋಆರ್ಡಿನೇಷನ್ ಇರಲಿ. ಈ ಕೋಆರ್ಡಿನೇಷನ್ ಯಾವ ಥರ ಇರಲಿ ಅಂತ ಹೇಳಿದರೆ, ಒಂದು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡು ನಮ್ಮ ಘಟನೆಗಳನ್ನು ಮಾಹಿತಿ ಕೊಡುವಂಥ ಕೆಲಸಗಳು ನಿಮ್ಮ ಕಡೆಯಿಂದ ಆಗಲಿ. ಯಾವುದೇ ರೀತಿ ಹೆಸಿಟೇಷನ್ ಬೇಡ. ಈ ಗ್ರೂಪನ್ನು ಇನ್ನೂ ಸ್ವಲ್ಪ ದೊಡ್ಡದು ಮಾಡೋಣ. ಹಾಗಾಗಿ ಈಗಾಗಲೇ ಜಿಲ್ಲಾಡಳಿತದ ವತಿಯಿಂದ ಇದರಲ್ಲಿ ನೋಡಲ್ ಆಫೀಸರ್ ಯಾರಾಗಿದ್ದಾರೆ, ಈ ಗ್ರೂಪಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ದಾರೆ ಅನ್ನೋದನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಅದನ್ನು ಈ ವಾಟ್ಸಪ್ ಗ್ರೂಪ್ ಆದ ತಕ್ಷಣ ನಾವು ಏನಾಗಬೇಕು, ಅಲ್ಲಿ ಕ್ಲಿಯರೆನ್ಸ್ ಕೊಡುವಂಥ ಕೆಲಸಗಳು ಆಗಬೇಕು. ಅಲ್ಲಿ ಆದಷ್ಟು ನಾವು ಆ ಏರಿಯಾಕ್ಕೆ ಪಬ್ಲಿಕ್ಸ್ಗಳನ್ನು ಹೋಗದಂಗೆ ನೋಡಿಕೊಂಡು, ಅಲ್ಲಿ ಯಾರಾದರೂ ಕಷ್ಟದಲ್ಲಿದ್ದಾಗ ನಾವು ಅವರಿಗೆ ರೆಸ್ಕ್ಯೂ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಬೇಕಾಗತ್ತೆ. ಇನ್ನು ವುಡ್ ಕಟ್ಟಿಂಗ್ ಟೀಮ್ಸು.
ಅಂದರೆ ಈಗ ನಮ್ಮ ರಾಫ್ಟರ್ಸ್ ಇದ್ದಾರೆ, ಅವರು ದಿನಾ ನೀರಲ್ಲೇ ಆಡ್ತಾರೆ ಮತ್ತು ಆ ನದಿಯಲ್ಲಿ, ಆ ನದಿ ಎಷ್ಟೇ ಫೋರ್ಸ್ ಇದ್ರೂ ಆಡ್ತಾರೆ. ಸೊ ನೀರಿಗಿಳಿಯೋ ವಿಚಾರದಲ್ಲಿ they are experts. ಹಾಗಾಗಿ ನಾವು ಅವರನ್ನು ಕರ್ಸಿದ್ವಿ, ಅವರ ಸಹಾಯ ಪಡೆಯೋಣ. ಅದೇ ರೀತಿ ಮರಗಳು ಅವು ಬಿದ್ದರೆ, ಗುಡ್ಡ ಜರಿದಾಗ, ಇಲ್ಲ ಮನೆ ಮೇಲೆ ಏನಾದ್ರು ಬಿದ್ದಾಗ ಅದು ರೆಸ್ಕ್ಯೂ ಮಾಡ್ತಾರೆ. ಇಲ್ಲಾಂದ್ರೆ ಮನೇಲಿ ಇದ್ದವರಿಗೆ ಪ್ರಾಣಾಪಾಯ. ಅದಕ್ಕೆ ವುಡ್ ಕಟಿಂಗ್ ಮಿಷನ್ ಅವು ಏನಾಗ್ತದೆ ಈಗ ಅಂದರೆ, ಲಾಸ್ಟ್ ಮಿನಿಟಲ್ಲಿ ಅದು ಬೇಕು ಇದು ಬೇಕು ಅಂತ ಎಲ್ಲಿ ತೆಗೆದುಕೊಳ್ತೀವಿ. ನಾವು ಮುಂಚೆನೇ ರೆಡಿ ಮಾಡಿಕೊಂಡು ಯಾರ್ಯಾರ ಹತ್ರ ಏನಿದೆ, ಎಲ್ಲಿ ಏನಾದಾಗ ಯಾರಿಗೆ ತಿಳಿಸ್ಬೇಕು ಮಾಡಬೇಕು. ಅದೇ ರೀತಿ ಈ ಗುಡ್ಡ ಜರಿದು ಮನೆ ಮೇಲೆ ಮಣ್ಣು ಗಿಣ್ಣು ಬಿದ್ದಾಗ ಕೆಲವೊಂದು ಜಾಗಕ್ಕೆ ನಾವು ದೊಡ್ಡ ದೊಡ್ಡ JCBಗಳನ್ನ ಫೋರ್ ಲೈನನ್ನು ತೆಗೆದುಕೊಂಡು ಆಗಲ್ಲ. ಇದು ಡಿಸಾಸ್ಟರ್ ಬಗ್ಗೆ ನಾನು ಹೊಸದಾಗಿ ಹೇಳೋದಿಲ್ಲ ನಿಮಗೆ. ತುಂಬ ದೊಡ್ಡ ಯೂಶಲಿ ಮಳೆ ಸ್ಟಾರ್ಟ್ ಆಗೋದು ನಿಮ್ಮ ಕೇರಳದಲ್ಲಿ ಎಲ್ಲ ಸ್ಟಾರ್ಟ್ ಆಗೋದು ಮೇ ಎಂಡು ಅಥವಾ ಜೂನಲ್ಲಿ ಸ್ಟಾರ್ಟ್ ಆಗ್ತದೆ. ಎಂಡ್ ಆಫ್ ಜುಲೈ ಅಥವಾ ಆಗಸ್ಟ್ ಫಸ್ಟ್ ವೀಕಲ್ಲಿ ನಮಗೆ ಯೂಶಲಿ KRS ಆಗಲಿ ಹಾರಂಗಿ ಆಗಲಿ ಡ್ಯಾಮ್ ತುಂಬ್ತದೆ. ಈ ಸರಿ ಏನಾಗಿದೆ, ಮಾನ್ಸೂನು ಪ್ರೀ ಮಾನ್ಸೂನ್ಗಿಂತ ಮುಂಚೆನೇ ವಿಪರೀತ ಡಿಪ್ರೆಷನ್ನು ಅದು ಇದರಿಂದಾಗಿ ಸಿಕ್ಕಾಪಟ್ಟೆ ಮಳೆ ಬಂತು. ಮಾನ್ಸೂನ್ ಪ್ರಾರಂಭ ಆಗುವಷ್ಟೊತ್ತಿಗೆ ನಮ್ಮಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಆಲ್ಮೋಸ್ಟು 90% ಫಿಲ್ ಆಗಿದೆ. ನೀರು ಎಕ್ಸೆಸ್ ನೀರನ್ನ ಆಚೆನೂ ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಿ. ನಾವು ನಮ್ಮ ಜಿಲ್ಲಾ ವತಿಯಿಂದ ನಾವು ಎಕ್ಸ್ಪರ್ಟ್ ಒಪಿನಿಯನ್ ಅದು ಇದು ತೊಗೊಂಡಾಗ ನಮಗೆ ಕಂಡು ಬಂದಿದೆ ಅಂದರೆ, ಆಲ್ರೆಡಿ ತುಂಬ ಮಳೆ ಆಗಿರೋದ್ರಿಂದ ನೀರು ಭೂಮಿಗೆ ಚೆನ್ನಾಗಿ ಇಳಿದ್ಬಿಟ್ಟಿರ್ತದೆ. ಈಗ ಪುನಃ ಮಾನ್ಸೂನ್ದು ಪುನಃ ಮಳೆಗಳು ಜಾಸ್ತಿ ಆದರೆ ಬಂದೇ ಬರ್ತದೆ ಮಳೆ. ಯಾಕಂದರೆ ರೆಡ್ ಅಲರ್ಟ್ ಮೊನ್ನೆನೂ ಕೊಟ್ಟಿದ್ರು, ಪುನಃ ಕೊಡ್ತಾರೆ. ಸಬ್ಸಿಕ್ವೆಂಟ್ ಬರೋಕ್ಕೆ ಶುರು ಆದರೆ ನೀರು ಆ ಬೆಟ್ಟ ಗುಡ್ಡಗಳಲ್ಲಿ ನೀರು ಲೋಡ್ ಇಟ್ಕೊಳ್ಳಲ್ಲ. ಸೊ ಭೂಮಿಗಳು ಜಾರುವ ಪರಿಸ್ಥಿತಿ ಇರ್ತದೆ ಒಂದು. ಎರಡನೇದು, ಈ ಹಳ್ಳಿಗಳ ಕಡೆ ಅಲ್ಲಿ ಇಲ್ಲಿ ಹಳೆ ಮನೆಗಳು ಕಟ್ಟಿರ್ತಾರೆ, ಯಾವುದು ಮಣ್ಣಲ್ಲಿ ಕಟ್ಟಿರ್ತಾರೆ. ಅಂಥ ಮನೆಗಳು ನೀರಿಗೆ ನೆಂದು ನೆಂದು ಮನೆಗಳು ಅದು ಕೂಡ ಜರಿಯುವಂಥ ಇರ್ತದೆ. ಸೊ ನಿಮಗೆಲ್ಲ ಗೊತ್ತಿದೆ, ನಮ್ಮ ಹಾರಂಗಿ ನೀರು ವಿರಾಜಪೇಟೆ ಮತ್ತು ಮಡಿಕೇರಿಯಲ್ಲಿ ಒಳ್ಳೆ ಮಳೆ ಬಿದ್ದರೆ ಕಾವೇರಿ ನದಿ ಫುಲ್ ತುಂಬ್ತದೆ. ಹಾರಂಗಿಯಿಂದ ಅದೇ ಟೈಮಿಗೆ ಹಾರಂಗಿ ತುಂಬಿ ಹಾರಂಗಿ ಮಳೆ ಬಿದ್ದರೆ ನಿಮ್ಮ ಈ ಕಣಿವೆ ಜಂಕ್ಷನ್ನಲ್ಲಿ ಎರಡೂ ನೀರು ಒಂದೇ ಸರಿ ಆಗೋದ್ರಿಂದ ಏನಾಗ್ತದೆ, ನೀರು ರಿವರ್ಸ್ ಬರ್ತದೆ. ರಿವರ್ಸ್ ಬಂದರೆ ನಮ್ಮ ಕುಶಾಲನಗರ ರೂರಲ್ಲು, ಕೂಡಿಗೆ ಟೌನು, ಮತ್ತು ಸಾಯಿ ಲೇಔಟು, ಮತ್ತು ನಮ್ಮ ಅಲ್ಲಿ ಎಂಥ ಲೇಔಟು ಲಾಸ್ಟ್
ಇಲ್ಲಿ ಇಂದಿರಾ ಬಡಾವಣೆ ಬ್ಯಾಕ್ ಸೈಡ್ ಬಿದ್ದಪ್ಪ.
ಇಂದಿರಾ ಬಡಾವಣೆ, ಇಲ್ಲೆಲ್ಲ ನೀರು ಬರ್ತದೆ. ಇಲ್ಲೆಲ್ಲ ನೀರು ಮೇಲೆ ರೈಸ್ ಆಗ್ತದೆ. ಇದು ಆ್ಯಕ್ಚುಲಿ ಯಾರೋ ಮಾಡೋಂಥದ್ದಲ್ಲ, ನ್ಯಾಚುರಲ್ ಆಗಿ ಆಗೋಂಥ ವಿಚಾರ. ಸೊ ಇಲ್ಲಿ ನಾವು ಆ ಜನಗಳನ್ನು ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ನಾವೊಬ್ಬರೇ ಮಾಡೋದು ಕಷ್ಟ. ಹಾಗಾಗಿ ನಾವು ನಿಮ್ಮ ಸಹಾಯಗಳನ್ನು ಕೂಡ ತಗೊಳ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ SP ಸಾಹೇಬರು ಮತ್ತು ಜಿಲ್ಲಾಡಳಿತ ಏನು ಹೇಳಿದೆ ಅಂದರೆ, ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅಂದರೆ ವಾಲಂಟಿಯರ್ಸು ಮತ್ತು ಎಕ್ಸ್ಪರ್ಟ್ಸ್, ಅಂದರೆ ಈ ಸ್ವಿಮ್ಮಿಂಗ್ ಎಕ್ಸ್ಪರ್ಟ್ಸು, ಈ ಬೋಟಿಂಗ್ ಮಾಡುವಂಥ ಎಕ್ಸ್ಪರ್ಟ್ಸು. ಯಾಕಂದರೆ ಈ ರೀತಿಯಾಗಿ ನ್ಯಾಚುರಲ್ ಕೆಲಾಮಿಟಿ ಆದಾಗ, ಗುಡ್ಡ ಜರಿದಾಗಲಿ ಅಥವಾ ನೀರು ಜಾಸ್ತಿ ಆದಾಗಲಿ, ಅದನ್ನು ಆರ್ಡಿನರಿ ಸೆನ್ಸಲ್ಲಿ, ಆರ್ಡಿನರಿ ಫೋನ್ ನಂಬರ್ಸು ಅದು ಇದು ಎಲ್ಲ, ಆಯಿತಾ? ಸಣ್ಣ ಪುಟ್ಟ ಎಲ್ಲ ಆದಾಗ ನಮ್ಮ ಎಲ್ಲ ನಿಮ್ಮ ನಿಮ್ಮ ಸಹಾಯದಿಂದ ನಾವು ಮಾಡ್ತೀವಿ. ದೊಡ್ಡ ಮಟ್ಟಕ್ಕಾದಾಗ NDRF, SDRF ಬರ್ತಾರೆ. ಅವ್ರ ಜೊತೆಗೆ ನೀವುಗಳು ನಾವು ಇರ್ತೀವಿ. ಆವಾಗ ನಾವು ಅವ್ರಿಗೆ ಅಸಿಸ್ಟ್ ಮಾಡೋದು. ಯಾಕಂದರೆ NDRF ಅಂದರೆ ಅವರೆಲ್ಲ ಎಕ್ಸ್ಪರ್ಟ್ಸ್, ಅವರು ದೊಡ್ಡ ದೊಡ್ಡ ಇದನ್ನೆಲ್ಲ ತೊಗೊಂಡು.
ಅವರು ನಮಗೆ ಕಾಲ್ ಮಾಡಿ ನಮಗೆ ತಿಳಿಸ್ಲಿಕ್ಕೆ ಅವರಿಗೆ ಕಮ್ಯುನಿಕೇಷನ್ ಇರೋಲ್ಲ, ಫೋನ್ ಸಿಗಲ್ಲ. ಅದರಿಂದ ಒಂದೊಂದು ಊರಲ್ಲಿ ಈಗ ನೀವೊಂದೊಂದು ಕೆಲವೊಂದು ಊರುಗಳನ್ನ ನೀವೊಂದು ಏರಿಯಾಗಳನ್ನ ಒಂದು ಪಾಯಿಂಟ್ ಮಾಡಿರ್ತೀರ ನೋಡಿ, ಯಾವುದು ಡೇಂಜರಸ್ ಇರುತ್ತೆ ಅಂತ ಹೇಳಿ. ಇರಲ್ಲ, ಅವ್ರ ಮನೆ ಒಂದ ಬರೆ ಕುಸಿರುತ್ತೆ, ಇಲ್ಲ ಒಂದು ಮರ ಬಿದ್ದಿರ್ತದೆ ಮನೆ ಮೇಲೆ.
ಅಲ್ಲ, ನೀವು ಸಜೆಷನ್ ಕೊಡ್ತಾ ಇರೋದು ವಾಟ್ಸಪ್ ಗ್ರೂಪ್ ಮಾಡಬೇಕು ಅಂತ ಅಥವಾ ಒಂದು ಹೌದು.
ಸರ್ಕಲ್ ಬೇಡ ಇವಾಗ. ಎಕ್ಸಾಂಪಲ್ ಇವಾಗ ಹೆಗ್ಗಡಹಳ್ಳಿ ಆ ಕಡೆ ಸ್ವಲ್ಪ ಹೊರಗಡೆ ಹೋದ್ರೆ, ಯಾವ್ದು ಸ್ವಲ್ಪ ಬರೆ ಗುಟ್ಟ ಇಂಥದ್ದೆಲ್ಲ ಇರ್ತಲ್ಲ, ಅಂತ ಕಡೆ ಯಾರಾದರೂ ಸ್ವಲ್ಪ ಸ್ವಲ್ಪ ಎಲ್ಲರೂ ಒಂದೇ ಥರ ಇರಲ್ಲ, ಸ್ವಲ್ಪ ಶಾರ್ಪ್ ಆಗಿರುವಂಥ ಒಂದು ಎರಡೆರಡು ಜನನ ಆ್ಯಡ್ ಮಾಡಿಕೊಂಡು
ಹ್ಞೂ ಹೌದು. ಹ್ಞೂ.
ಇಲ್ಲ, ಅದಕ್ಕೆ ನಾವು ಒಂದು ಕೆಲಸ ಮಾಡ್ತೀವಿ.
ಒಂದು ಸ್ವಲ್ಪ ಒಂದು.
ತಮ್ಮ ಹೆಸರು ಏನು ಮಾಡ್ತೀವಿ, ನಮ್ಮಲ್ಲಿ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಇದ್ದಾರೆ, ಆಯಿತಾ? ಅವ್ರ ಬೀಟು, ಪ್ರತಿಯೊಂದು ಬೀಟ್ನು ಅವರು ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ. ಆ ಗ್ರೂಪಲ್ಲೇ ಮೆಸೇಜ್ ಹಾಕ್ಬಿಡ್ತೀವಿ. ಗ್ರೂಪಲ್ಲೇ ಮೆಸೇಜ್ ಹಾಕಿ ಈಗ ಮೂರು ಕ್ಷೇತ್ರಗಳನ್ನ ಇದೊಂದು ಸಣ್ಣದೊಂದು ಗ್ರೂಪ್ ಮಾಡ್ತೀವಿ. ನೀವು ಗ್ರೂಪ್ ಮಾಡಿ ಟೈಮ್ you can call. ನಾವು 24 ಗಂಟೆನೂ ಮೊಬೈಲನ್ನು ಆಫ್ ಮಾಡೋದಿಲ್ಲ. ಬಟ್ ಒಂದೇನಂದರೆ, ನೀವು ಫೋನ್ ಮಾಡ್ತಿರೋರು ಯಾರು, ಏನಾಗಿದೆ ಅಂತ ಹೇಳಿದ್ರೆ, ನಿಮಗೆ ಏನು ಅಸಿಸ್ಟೆನ್ಸ್ ಬೇಕು, ಇಲ್ಲ ನಿಮ್ಮ ಜೊತೆಗೆ ಇನ್ಯಾರಾದ್ರೂ ಬೇಕಾದರೆ ಅವರನ್ನು ಮೊಬಿಲೈಸ್ ಮಾಡಿ ಕರ್ಕೊಂಡು ನಾವು ಸ್ಪಾಟಿಗೆ ಬರ್ತೀವಿ, ಆಯಿತಾ? ಅಂತ ಆಗೋ ಚಾನ್ಸ್ ಇದ್ದರೆ ಅದನ್ನು ಪ್ರಿವೆಂಟ್ ಮಾಡೋಣ. ಆದಮೇಲೆ ಎಲ್ಲ ಕೆಲಸ ಮಾಡೋದಕ್ಕಿಂತ ನಿಂಗೆ ಏನು ಆಗುತ್ತೆ ಅನ್ನೋದನ್ನು ಗೊತ್ತಾದ ಹೇಳಿದ್ರೆ ಅಟ್ಲೀಸ್ಟ್ ಅಲ್ಲಿದ್ದ ಜನಗಳ ಮನೆ ಖಾಲಿ ಮಾಡಿಸೋದು, ಇಲ್ಲ ಅವ್ರನ್ನ ಬೇರೆ ಕಡೆ ಮೂವ್ಮೆಂಟ್ ಮಾಡೋದು. ಈಗ ನೀರು ಜಾಸ್ತಿ ಬಂದು ಏನಾದ್ರು ಎಲೆಕ್ಟ್ರಿಕ್ ಪೈಪ್ ಕಂಬ ಗಿಂಬ ಬಿದ್ದೋದ್ರೆ, ಇಲ್ಲ ಮರ ಬಿದ್ದು ಎಲೆಕ್ಟ್ರಿಕ್ ಬಿದ್ದೋದ್ರೆ ಗ್ರೌಂಡಾಗಿ ಸಹಾಯ ಜನ ಇರ್ತಾರೆ. ಅಂಥ ಟೈಮಲ್ಲಿ ಬೆಸ್ಕಾಮ್ನವ್ರಿಗೆ ಫೋನ್ ಮಾಡಿ ಆ ಪರ್ಟಿಕ್ಯುಲರ್ ಲೈನ್ ಕಟ್ ಮಾಡಿಸೋದು, ಇವೆಲ್ಲವನ್ನು ಮಾಡಬೇಕು. ಇವೆಲ್ಲವನ್ನು ಮಾಡೋಣ, ಆಯಿತಾ? ನಮಗೆ ಮುಖ್ಯವಾಗಿ ನಿಮ್ಮ ಸಹಕಾರ ಅತಿ ಅಮೂಲ್ಯ. ನೀವು ಸಹಕಾರ ಕೊಡ್ತೀರಾ, ಅದಕ್ಕೆ ಹೆಚ್ಚಿನ ಸಹಕಾರ ನಾವು ನಿಮಗೆ ಕೊಡ್ತೀವಿ. ನಮ್ಮ ಉದ್ದೇಶ ಸಾರ್ವಜನಿಕರ ಜೀವ ಕಾಪಾಡೋದು, ಸಾರ್ವಜನಿಕರ ಆಸ್ತಿ ಪಾಸ್ತಿ ಕಾಪಾಡೋದೇ ನಮ್ಮದು.
KODAGU CHANNEL ವರದಿ ಕೆಆರ್ ಗಣೇಶ್, ಕೂಡಿಗೆ.